ನಮಸ್ತೆ ಕರ್ನಾಟಕ. ನನ್ನ ಮಾತು ಮುಗ್ದಿಲ್ಲ ಅತ್ತಿಗೆ ಅಮ್ಮ. ಅಂತಹ ನೀಚ ಮಗನ ಹೆತ್ತಿರೋ ನಿಮಗೆ ಅಷ್ಟು ಸೊಕ್ಕಿರಬೇಕಾದ್ರೆ ಇನ್ನು ನ್ಯಾಯ ನೀತಿ ಮಣ್ಣು ನೆಲ ಎನ್ನುತ್ತಾ ಆ ಚಂದ್ರ ಅಣ್ಣನ ಹೆಸರಿಗೆ ಗೌರವ ಕೊಡೋ ಚಿನ್ನದ ಮಗ ಹೆತ್ತಿರೋ ನನಗೆ ಇನ್ನೆಷ್ಟು ಕೊಬ್ಬು ಅಹಂಕಾರ ಇರಬಾರ್ದು. ಇದೇ ಕೊನೆ, ಮತ್ತೆ ಒಂದೇ ಒಂದು ಮಾತು ನನ್ನ ಮಗ ಮತ್ತು ಸೊಸೆ ಬಗ್ಗೆ ಮಾತಾಡಿದ್ರು ನಾನು ಬಿಡಕ್ಕಿಲ್ಲ. ವರ್ಷಗಳು ಕಳೆದು ಬಂದಿದ್ದೀರಾ, ಸಂತೋಷ. ಈ ಆಸ್ತಿ ಅಂತಸ್ತು ಅರ್ಧದಷ್ಟು ನಿಮ್ಮದೇ ಇರ್ಬೋದು, ಆದರೆ ಈ ಮನೆ ಮಗ ಅರ್ಜುನ್ಗೆ ಈ ಹಣ ಆಸ್ತಿ ಅಂತಸ್ತು ಯಾವುದ್ರ ಮೇಲೂ ಆಸೆ ಇಲ್ಲ. ಅವನೇ ನಮಗೆ ಸಾಕು, ಅವನೇ ನಮ್ಮ ಆಸ್ತಿ. ಈ ಮನೆಗೆ ಮಹಾಲಕ್ಷ್ಮಿ ನಮ್ಮ ಸೊಸೆ, ಅದು ಸಾಕು. ಈ ಮಣ್ಣಾಗೋ ಹಣ ಆಸ್ತಿ ಮೇಲೆ ನಮಗೆ ಆಸೆ ಇಲ್ಲ ಅತ್ತಿಗೆ ಅಮ್ಮ. ನಾನು ಈ ಬಂಗಾರಿ ಕೂಡ ಆಸೆ ಪಡೋಕ್ಕಿಲ್ಲ, ಹಾಗೆ ಹಳೇದು ಮರಿಬೇಡಿ ನೀವು ಎಂದು ಕೂಗಿದವಳ ಒಂದೊಂದು ಮಾತು ಪದ್ಮಾಗೆ ಅವಮಾನವಾಗಿತ್ತು. ಅವಳಿನ್ನೇನೋ ಹೇಳೋ ಮುನ್ನ ಸೂರ್ಯಪ್ಪ ಮತ್ತೆ ತಡೆದಿದ್ದ. ಪದ್ಮ, ನೀನು ಈ ಮನೆಗೆ ಮಗಳಾಗಿ ಬಂದಿದೆಯೋ ಅಥವಾ ಕೋಪದಲ್ಲಿ ದ್ವೇಷದಲ್ಲಿ ಸೇಡ್ ತೀರಿಸ್ಕೊಳ್ಳಲು ಬಂದಿದೆಯೋ ಗೊತ್ತಿಲ್ಲ ಚಿನ್ನಮ್ಮ. ಆದರೆ ಮನೆ ಮಕ್ಕಳಿಗೆ ಅವಮಾನ ಮಾಡಬೇಡ. ನಿನ್ನ ಕೋಪ ತಾಪ ಎಲ್ಲವೂ ನ್ಯಾಯ ಚಿನ್ನಮ್ಮ. ಆದರೆ ಆಸ್ತಿ ಪತ್ರದಲ್ಲಿ ಏನು ಬರೆದಿದೆ ಅಂತ ನಿನಗೆ ಗೊತ್ತಿದೆಯಾ? ಅದು ನನಗೆ ಮಾತ್ರ ಗೊತ್ತು. ಸರಿ, ಆಸ್ತಿ ಕೇಳಿ ಬಂದಿದ್ರೆ ಕಿವಿ ಕೊಟ್ಟು ಕೇಳಿಸ್ಕೊ. ಈ ಮನೆ ಮಗಳ ಮಗನಿಗೆ ಅರ್ಧ ಆಸ್ತಿ ಅಂತಿದ್ರೆ ಈ ಮನೆಯ ಮಗನ ಮೊದಲ ಮಗ ಅಂದರೆ ಅರ್ಜುನ್, ಅವನಿಗೆ ಹುಟ್ಟೋ ಕೂಸಿಗೆ ತಾತ ಮೈಲಾರಪ್ಪ ವಿಲ್ ಬರೆದು ಇಟ್ಟಿದ್ದಾರೆ. ಅವನಿಗೆ ಒಂದು ವೇಳೆ ಮಗು ಆಗಲಿಲ್ಲ ಅಂದಾಗ ಮಾತ್ರ ಈ ಆಸ್ತಿಯ ಮೂರು ಭಾಗ ನಿನ್ನ ಮಗನಿಗೆ ಹುಟ್ಟೋ ಮಗುಗೆ ಸೇರುತ್ತೆ. ಇನ್ನು ಒಂದು ಭಾಗದಲ್ಲಿ ಅರ್ಧ ನನಗೆ, ಇನ್ನರ್ಧ ಕೇಶವನಿಗೆ. ಹಾಗಾಗಿ ಅಲ್ಲಿವರೆಗೂ ಈ ಆಸ್ತಿಗೆ ಅರ್ಜುನ್ ಮತ್ತು ಈ ರಾಜ್ ಸಮನಾಗಿ ಒಡೆಯರೇ ಎಂದು ಹೇಳಿದಾಗ ಪದ್ಮ ಕೋಪದಲ್ಲಿ ಹಲ್ಕಡದ್ಲು. ರಾಹುಲ್ನ ಮಗು ಶ್ವೇತಾ ಹೊಟ್ಟೆಲಿರೋ ಮಗುನೇ ಆಗಿದೆ ಎಂಬ ವಿಷಯ ತಲೆಗೆ ಬರಲು ಬೇರೆ ಉಪಾಯ ಮಾಡಿದ್ಲು. ಹ್ಞೂ ಸರಿ ಅಣ್ಣಯ್ಯ, ಹಾಗೆ ಆಗಲಿ. ಹಬ್ಬ ಮುಗಿಸಿ ಹೊರಡ್ತೀವಿ, ಅಲ್ಲಿವರೆಗೂ ಇಲ್ಲೇ ಇರ್ತೀವಿ ಅಪ್ಪಯ್ಯ, ಇರ್ಬೋದು ತಾನೇ ಎಂದ ಮಾತಿಗೆ ಧರ್ಮಯ್ಯ ಇಲ್ಲ ಅನ್ಲಿಲ್ಲ. ಅವರಿಗೆ ಇರಲು ವ್ಯವಸ್ಥೆ ಮಾಡಿಕೊಡಲು ಲಕ್ಷ್ಮಿಗೆ ಹೇಳಿದ್ರು. ಹಬ್ಬ ಮುಗಿಸಿ ಆಸ್ತಿ ಭಾಗ ತಗೊಂಡು ಹೋಗ್ಲಿ ಎಂದು ಧರ್ಮಯ್ಯ ಸೂರ್ಯಪ್ಪ ತೀರ್ಮಾನ ಮಾಡಿದ್ರು. ಆದರೆ ಪದ್ಮ ಅವರ ನಡುವಿನ ಒಗ್ಗಟ್ಟನ್ನು ಒಡೆಯಲು ಹೊಂಚು ಹಾಕಿದ್ಲು. ತನಗೆ ಮಾಡಿದ ಅವಮಾನ ಮರೆಯದೆ ಸುಂದರ ಸಂಸಾರವನ್ನು ಛಿದ್ರ ಮಾಡಬೇಕು ಅನ್ನೋಳಿಗೆ ಗೊತ್ತಿಲ್ಲ ತನ್ನ ಇನ್ನೊಂದು ಮಗುವನ್ನು ಕಾಪಾಡಿದ್ದು ತನ್ನ ತವರು ಮನೆಯವರೇ ಎಂದು. ಆ ವಿಷಯ ಗೊತ್ತಿಲ್ಲದೆ ತನ್ನ ಮಗು ಮತ್ತು ಗಂಡನ ಸಾವಿಗೆ ಇವರೇ ಕಾರಣ ಎಂದು ತಪ್ಪು ತಿಳಿದು ದ್ವೇಷದ ಜ್ವಾಲೆಯಲ್ಲಿ ಅವಳನ್ನು ಅವಳೇ ಸುಟ್ಕೊಳ್ತಿದ್ದಾಳೆ. ಆದರೆ ಅಲ್ಲಿ ಅವಳ ಕರುಳ ಕುಡಿ ತಮ್ಮ ಮಾಡಿದ ಪಾಪ ಕರ್ಮಕ್ಕೆ ಅಪ್ಪನಾಗಿ ಈ ವಂಶವನ್ನು ಅರ್ಜುನ್ ಮತ್ತು ಮನೆಯ ಮರ್ಯಾದೆಯನ್ನು ಕಾಪಾಡ್ದ ಚಂದ್ರನ ಇನ್ನೊಂದು ಅವತಾರವೇ ಅವನ ಮಗ ಕೃಷ್ಣ.
ಕೃಷ್ಣ ತನ್ನ ಮಡದಿ ಶ್ವೇತಾಗಾಗಿ ರಾತ್ರಿ ಅಡುಗೆ ಮಾಡ್ತಿದ್ದ. ಕ್ಯಾರೆಟ್ ಒಂದನ್ನು ಹೆಚ್ಚಿ ಅಲ್ಲೇ ಅಡುಗೆ ಮನೆ ಕಟ್ಟೆ ಮೇಲೆ ಕುಳಿತವಳ ಬಾಯಿಗೆ ತುರುಕ್ತಾ ಕೃಷ್ಣ ನಗುತ್ತ. ಮುಖ ಕಿವುಚಿ ಬೇಡ ರೀ ಅಂತಿದ್ದವಳಿಗೆ ಒತ್ತಾಯವಾಗಿ ತಿನ್ನಲು ಹೇಳಿದ್ದ. ಸಾಂಬಾರ್ ಮತ್ತು ಅನ್ನ ಮಾಡಿದವನು ಅವಳಿಗೆ ಇಷ್ಟ ಎಂದು ಆಲೂ ಫ್ರೈ ಮಾಡ್ತಿದ್ದ. ಹಾಗೆ ಅವಳಿಗೆ ಹೆಚ್ಚಿಟ್ಟ ಎಲ್ಲ ಹಸಿ ತರಕಾರಿಗಳನ್ನು ತಿನ್ನಿಸುತ್ತಾ ಇದ್ದವನ ಕುತ್ತಿಗೆಗೆ ಹಾರದಂತೆ ಕೈ ಹಾಕ್ತವಳು, ರೀ ನಾಳೆ ಅಮ್ಮನ ಮನೆಗೆ ಹೋಗಬೇಕು, ಅದಕ್ಕೆ ಈ ಸಲ ವ್ರತ ಮಾಡ್ತಾರಂತ ಅಮ್ಮ ಹೇಳ್ತಿದ್ದಾರೆ. ಅದಕ್ಕೆ ಅತ್ತಿಗೆಗೆ ನಮ್ಮ ಮನೆಯಿಂದ ಅಂದರೆ ಅಣ್ಣನ ಮನೆಯಿಂದ ಸೀರೆ ಕೊಡೋಣವಾ ಅತ್ತಿಗೆಗೆ ಎಂದು ತನ್ನ ಅತ್ತಿಗೆಗಾಗಿ ಪ್ರೀತಿಯಿಂದ ಉಡುಗೊರೆ ಕೊಡಲು ಯೋಚಿಸಿದ್ಲು. ಹ್ಞೂ ಚಿನ್ನಮ್ಮ ಕೊಡೋಣ, ಸೀರೆ ಅಷ್ಟೇ ಅಲ್ಲ ನನ್ನ ತಂಗಿಗೆ ಬಂಗಾರನೂ ಕೊಡೋಣ. ಬೆಳಗ್ಗೆ ಬೇಗ ಎದ್ದು ನನ್ನ ಗಾಡೀಲಿ ಹೋಗೋಣ ಸರಿನಾ? ಹಾಗೆ ಡಾಕ್ಟರ್ ಹತ್ರ ತೋರಿಸೋಣ ಚಿನ್ನಮ್ಮ, ಸ್ಕ್ಯಾನಿಂಗ್ ಮಾಡ್ತೀನಿ ಎಂದಿದ್ದಾರೆ. ನಾನು ನನ್ನ ಮಗುನ ನೋಡಬೇಕು ಎಂದು ಅವಳ ಆಸೆಗೆ ಇಲ್ಲ ಅನ್ನದೆ ತನ್ನ ಆಸೆಯನ್ನು ಹೇಳ್ಕೊಂಡಿದ್ದ. ಕಳೆದುಕೊಂಡ ರಮ್ಯ ಮತ್ತು ಮಗುವನ್ನು ನೆನೆದವನ ಕಣ್ಣು ಕೊಳವಾಗಿತ್ತು. ಅದನ್ನು ಅರಿತವಳು ಅವನನ್ನು ಅಪ್ಪಿ, ಹೇ ಚಿಂಟು, ಏನು ನೀನು ಇಷ್ಟಕ್ಕೆ ಹೀಗೆ ಕಣ್ತುಂಬಿಕೊಂಡ್ರೆ? ನನಗೆ ಮಗು ಆಗ್ತಾ ಏನಾದರೂ ಹೆಚ್ಚು ಕಡಿಮೆ ಆದರೆ ಇನ್ನೇನಪ್ಪ ಗತಿ ಎಂದವಳ ಗಟ್ಟಿ ಅಪ್ಪಿಕೊಂಡು ಹಣೆಗೆ ಮುತ್ತಿಟ್ಟವನು. ಇಲ್ಲಮ್ಮ ಚಿನ್ನಮ್ಮ, ಹಾಗೆಲ್ಲ ಹೇಳಬೇಡ. ಮಗು ಆಗುವಾಗ ಮಾತ್ರ ಅಲ್ಲ, ನಿನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿರುವೆ. ಅರ್ಜುನ ಈ ಪುಟ್ಟ ದೇವತೆಯನ್ನ ನನಗೆ ಒಪ್ಪಿಸಿದ್ದಾನೆ. ಹಾಗಾಗಿ ಈ ಪುಟ್ಟ ದೇವತೆ ಮತ್ತು ಹೊಟ್ಟೆಯಲ್ಲಿ ಬೆಳೀತಿರೋ ಇನ್ನೊಂದು ಪುಟ್ಟ ದೇವರನ್ನ ನನ್ನ ಕಣ್ಣ ರೆಪ್ಪೆಯಂತೆ ನೋಡ್ಕೊಳ್ತೀನಿ ಎಂದು ಅವಳ ಉದರಕ್ಕೆ ಮುತ್ತು ಕೊಟ್ಟವನ ಸ್ಪರ್ಶಕ್ಕೆ ಹೂವಾಗಿ ಕೃಷ್ಣ ಎಂದು ಸಿಹಿಯಾಗಿ ನಲುಗಿದವಳ ಸ್ವರಕ್ಕೆ ಕೃಷ್ಣನಿಗೂ ಆಸೆಯಾಗಿತ್ತು. ಹಾಗೆ ಮುದ್ದಿಸುತ್ತಾ ಅವಳ ಕೆನ್ನೆಗೆ ಮುತ್ತು ಕೊಟ್ಟವನು, ಹೇ ಬೆಳಿಗ್ಗೆ ಏನೋ ಹೇಳಿದ್ದೆ ಎಂದು ರಾಗವಾಗಿ ಕೇಳಿದವನ ಮಾತು ಕೇಳಿ ನಾಚಿ ಕೆಂಪಾಗ್ತಿದ್ಲು. ನಿಮಗೆ ಗೊತ್ತು ತಾನೇ, ಮತ್ತೆ ನನ್ನ ಹತ್ರ ನಾಟಕ ಆಡ್ತೀರಾ ಎಂದು ಅವನಿಗೆ ಗೊತ್ತಿದ್ರು ತನ್ನ ಕಾಡ್ತಿದ್ದ ಕೃಷ್ಣನ ತೋಳಿಗೆ ಕಚ್ಚಿದ್ಲು. ಹೇ ಬಿಡೆ ಎನ್ನುತ್ತಾ ಮೆಲ್ಲ ಅಡುಗೆ ಮನೆ ಕಟ್ಟೆಯಿಂದ ಇಳಿಸ್ತಾ, ಹಬ್ಬ ರಾಕ್ಷಸಿ ಕಣೆ ನೀನು, ಚಿಕ್ಕವಳಿದ್ದಾಗಲೂ ಹೀಗೆ ನನಗೆ ಕಾಟ ಕೊಡ್ತಿದ್ದೆ, ಈಗಲೂ ಅಲ್ವಾ? ಬಾ ಊಟ ಮಾಡು ಚಿನ್ನಮ್ಮ ಎಂದು ತಟ್ಟೆಗೆ ಊಟ ಬಡಿಸ್ಕೊಂಡು ಅವಳ ಕೈ ಹಿಡಿದು ಹೊರಗೆ ಕರ್ಕೊಂಡು ಬಂದು ಅಂಗಳದ ಕಟ್ಟೆ ಮೇಲೆ ಕುಳಿತ. ಅವಳಿಗೆ ಕೈತುತ್ತು ಮಾಡಿ ತಿನ್ನಿಸ್ತಾ. ಅವಳು ತಿನ್ನುತ್ತಾ, ಹೇಳೋ ಕೃಷ್ಣ, ಎಲ್ಲ ಗೊತ್ತಿದ್ರು ನಾಟಕ ಆಡ್ತಿದ್ಯಾ, ಇಲ್ಲ ಇವಳು ಯಾರೋ ಮುಟ್ಟದವಳು ಎಂದು ನನ್ನ ದೂರ ಇಡ್ತಿದ್ಯಾ ಎಂದವಳ ಬಾಯಿಗೆ ಕೈ ಅಡ್ಡ ಇಟ್ಟವನು, ಹೇ ಚಿನ್ನಮ್ಮ, ಎಷ್ಟು ಸಲ ಹೇಳಿರುವೆ ಆ ರೀತಿ ಮಾತು ಇನ್ನು ಮುಂದೆ ಹೇಳಬೇಡ ಕಣೆ, ಹಳೇದೆಲ್ಲ ಮರೆತು ಬಿಡು. ಹಾಗೆ ಆ ರೀತಿ ನಾನು ಸತ್ರು ಅಂದ್ಕೊಳ್ಳಲ್ಲ ಬಂಗಾರಿ, ನನಗೆ ನೀನು ಯಾವಾಗಲೂ ದೇವತೆ ಕಣೆ ಚಿನ್ನಮ್ಮ.
ನಿನ್ನ ಇಂದು ಕೂಡ ನನ್ನ ಪುಟ್ಟ ಶ್ವೇತಾ ಹಾಗೆ ನೋಡ್ತಾ ಇದ್ದೀನಿ. ಈಗ ಊಟ ಮಾಡು, ಅದಕ್ಕೆಲ್ಲ ಜೀವನ ಪೂರ್ತಿ ಸಮಯ ಇದೆ. ಮೊದಲು ನಮ್ಮ ಮಗ ಬರಲಿ, ಆಮೇಲೆ ನೀನು ಬೇಡ ಅಂದ್ರೂ ಬಿಡೋಲ್ಲ ಎಂದು ಕಣ್ಣು ಹೊಡೆದವನ ಕೆನ್ನೆಯನ್ನ ಹಿಂಡಿದ ಶ್ವೇತಾ ನಗುತ್ತಾ ಅವನು ಕೊಟ್ಟ ತುತ್ತು ತಿಂದು, ಇಷ್ಟು ಪ್ರೀತಿ ಮಾಡೋನು ನಾನದೆಷ್ಟು ಬೈತಿದ್ದೆ ಎಂದು ನೆನಪಿಸಿಕೊಂಡ್ಳು. ಇನ್ನು ಮುಂದೆ ಆದರೂ ಅವನ ಆಸೆ ಕನಸುಗಳನ್ನು ತಾನು ಈಡೇರಿಸಬೇಕು, ಅವನ ಪ್ರೀತಿಯನ್ನ ಮನಸ್ಸು ತುಂಬಿಕೊಂಡು ಆನಂದಿಸಬೇಕು ಅಂದ್ಕೊಂಡಿದ್ಲು. ಅಲ್ಲಿವರೆಗೂ ಸನ್ಯಾಸಿ ಥರ ಮುದ್ದಾದ ಹೆಂಡತಿ ಇದ್ರೂ ದೂರ ಇರ್ತೀಯಾ ಎಂದು ಪೆದ್ದಾಗಿ ಕೇಳಿದವಳ ಬಾಯಿಗೆ ತುತ್ತನ್ನ ತುರುಕಿದವನು, ಲೇ ಹುಚ್ಚಿ, ನಾನ್ಯಾಕೆ ಸನ್ಯಾಸಿ ಆಗಲಿ, ಹಬ್ಬ ಮುಗಿಲಿ, ಸನ್ಯಾಸಿನ ಇಲ್ಲ ಸಂಸಾರಿನ ಅಂತ ತೋರಿಸ್ತೀನಿ. ನೀನು ಬಹಳ ತುಂಟಿಯಾಗಿದೀಯಾ, ಮೊದಲು ನಮ್ಮ ಮಗು ಕಣೆ ಪೆದ್ದು, ನಾಳೆ ಡಾಕ್ಟರ್ ಏನು ಹೇಳ್ತಾರೆ ಕೇಳಿ ನೀನು ಹೇಗೆ ನೋಡ್ಕೊಳ್ಬೇಕು ಅಂತ ನಾನು ಯೋಚನೆ ಮಾಡ್ತಿದ್ರೆ ನೀನು ಬೇರೆ ನನ್ನ ಕೆಣಕ್ತಾ ಇದೆಯಲ್ಲೇ ಹೆಂಡ್ತಿ, ಮೊದಲು ಬೇಗ ಬೇಗ ಇನ್ನು ನನಗೂ ಹೊಟ್ಟೆ ಹಸಿತಿದೆ ಕಣೆ ಎಂದು ಮಗುವಿನ ಹಾಗೆ ಕೇಳಿದವನ ನೋಡಿ ಶ್ವೇತಾಗೆ ಪಾಪ ಅನ್ನಿಸ್ತು. ತಕ್ಷಣ ಕೈತುತ್ತು ಮಾಡಿ ಕೊಟ್ಟವಳನ್ನ ನೋಡಿ ಕೃಷ್ಣನಿಗೆ ತನ್ನ ಹೆತ್ತ ತಾಯಿ ಮತ್ತು ತಂದೆಯ ನೆನಪಾಗಿತ್ತು. ಮನಸ್ಸು ವರ್ಷಗಳ ಹಿಂದೆ ಹಾರಿ ಹೋಗಿತ್ತು. ಯಾರು ಹೆತ್ತ ಕೂಸು ನಾನು? ಉತ್ತರವಿಲ್ಲದೆ ಅನಾಥ ಆಶ್ರಮದಲ್ಲಿ ಬೆಳೆದವನು. ಶಾಲೆಗೆ ಹೋಗುವಾಗ ಅವನನ್ನು ಎಲ್ಲರೂ ಪ್ರತಿದಿನ ರೇಗಿಸ್ತಿದ್ರು. ಒಂದು ದಿನ ಐದಾರು ಹುಡುಗರು ಸುತ್ತುವರೆದು ಹೊಡೆದು ಕೆಳಕ್ಕೆ ಹಾಕಿದಾಗ ಒಂದು ಕೈ ಅವನನ್ನ ಎಬ್ಬಿಸಿತು. ಆಗ ಕೃಷ್ಣನ ಪರವಾಗಿ ನಿಂತವನು ತನಗಿಂತ ವಯಸ್ಸಿನಲ್ಲಿ ದೊಡ್ಡವನಾದ ಅರ್ಜುನ್. ಅವನ ಕೈ ಅಂದು ಹಿಡಿದ ಅರ್ಜುನ್ ಇಂದಿಗೂ ಬಿಟ್ಟಿರಲಿಲ್ಲ. ಅಂದಿನಿಂದ ಯಾರು ಕೂಡ ಕೃಷ್ಣನಿಗೆ ಒಂದು ಮಾತು ಹೇಳಿದರೆ ಸಿಂಹದಂತೆ ಎಲ್ಲರನ್ನೂ ಹೊಡೆದು ಉರುಳಿಸ್ತಿದ್ದ. ಆಗ ಜೊತೆಯಾದವನು ಅವರದೇ ಸಮವಯಸ್ಸಿನ ರಾಹುಲ್. ಅವನು ಕೂಡ ಕೃಷ್ಣನ ಕೈಯನ್ನ ಹಿಡಿದಿದ್ದ. ಮೂವರು ಸೇರಿದ್ರೆ ಎಲ್ಲ ಹುಡುಗರು ಹೆದರ್ತಿದ್ರು. ಹೀಗೆ ಶುರುವಾದ ಸ್ನೇಹ ತುಂಬಾ ಗಟ್ಟಿಯಾಗಿತ್ತು. ಅನಾಥಾಶ್ರಮ ಮುಚ್ಚಿದಾಗ ಕೃಷ್ಣ ಬೇರೆ ಊರಿಗೆ ಹೋಗುವೆ ಎಂದಾಗ ಬಿಡದ ಅರ್ಜುನ್ ಅವನನ್ನ ತನ್ನ ಮನೆಗೆ ಕರ್ಕೊಂಡು ಬಂದಿದ್ದ. ವ್ಯವಸಾಯ ಮಾಡುತ್ತಾ ಇಬ್ಬರ ಗೆಳೆತನ ಇನ್ನೂ ಹೆಚ್ಚಾಗಿತ್ತು. ಅರ್ಜುನ್ಗೆ ಕೃಷ್ಣ, ಕೃಷ್ಣನಿಗೆ ಅರ್ಜುನ್ ಎನ್ನುತ್ತಾ ಒಂದೇ ಜೀವ ಎರಡು ದೇಹ ಅನ್ನೋ ಹಾಗೆ ರಾಮ ಮತ್ತು ಲಕ್ಷ್ಮಣರ ರೀತಿ ಜೊತೆಯಾಗಿ ಎಲ್ಲ ವಿಚಾರದಲ್ಲೂ ಮುಂದೆ ಇರ್ತಿದ್ರು. ರಾಹುಲ್ ಕೂಡ ಇವರ ಜೊತೆ ಸ್ನೇಹದಿಂದ ಇದ್ದವನು ಮುಂದೆ ಪಟ್ಟಣ ಸೇರಿದ್ದ.
ಹೀಗೆ ಮೂವರು ತಮ್ಮ ಸ್ನೇಹವನ್ನ ಕಾಪಾಡ್ಕೊಂಡಿದ್ರು. ಪುಟ್ಟ ಶ್ವೇತಾಳನ್ನ ಆಡಿಸುತ್ತಾ ನಲಿತಾ ಇದ್ದ ಅರ್ಜುನ್ಗೆ ಜೊತೆಯಾದ ಗೆಳೆಯರಿಗೆ ಅವಳೇ ರಾಜ್ಕುಮಾರಿ. ಅವಳು ಬೆಳೆಯುತ್ತಾ ಇದ್ದ ಹಾಗೆ ಕೃಷ್ಣನಿಗೂ ಪ್ರೀತಿಯಾಗಿತ್ತು. ಆದರೆ ರಾಹುಲ್ ಮತ್ತು ಶ್ವೇತಾ ಇಬ್ಬರು ತುಂಬ ಹೊಂದ್ಕೊಂಡಿದ್ದಾಗ ಮುಂದೆ ದೊಡ್ಡವರಾಗ್ತಾ ಅವರಿಬ್ಬರು ಪ್ರೀತಿಸ್ತಿದ್ದಾರೆ ಎಂದು ತಿಳಿದ ಕೂಡಲೇ ಕೃಷ್ಣ ಅವರಿಂದ ದೂರವಾಗಿದ್ದ. ತೋಟದ ಮನೆಯಲ್ಲೇ ಹೆಚ್ಚು ಉಳಿದುಕೊಂಡು ಶ್ವೇತಾಳನ್ನ ಮರೆಯಲು ಪ್ರಯತ್ನ ಪಡ್ತಿದ್ದ. ಆಗ ಅರ್ಜುನ್ ಅವನಿಗೆ ಮದುವೆ ನಿರ್ಧಾರವನ್ನ ಮಾಡಿದಾಗ ತನ್ನ ಸ್ನೇಹಿತನಿಗಾಗಿ ಬೇಡ ಅನ್ನದೆ ರಮ್ಯಾಗೆ ತಾಳಿ ಕಟ್ಟಿದ್ದ. ಆದರೆ ವಿಧಿಲಿಖಿತ ಮತ್ತೊಮ್ಮೆ ಶ್ವೇತಾಳೆ ಅವನ ಪಾಲಿಗೆ ಸಿಕ್ಕಿದ್ಲು. ತಂದೆ ತಾಯಿ ಇಲ್ಲದ ಅನಾಥನಿಗೆ ತಂದೆಯಾಗಿ ತಾಯಿಯಾಗಿ ಅರ್ಜುನ್ ಮತ್ತು ಮನೆಯವರು ಸದಾ ಕಾಲ ಜೊತೆಗಿದ್ರು. ಅದು ಅಲ್ಲದೆ ಈಗ ಶ್ವೇತಾ ಮತ್ತೊಮ್ಮೆ ಅವನಿಗೆ ತಾಯಿಯಾಗಿ ಕಂಡ್ಲು. ಅವಳ ಮಡಿಲಲ್ಲಿ ಮಗುವಿನ ಹಾಗೆ ತಲೆ ಇಟ್ಟವನ ತಲೆಯನ್ನ ಸವರಿದ್ಲು. ರೀ, ಏನಾಯ್ತು, ಯಾಕಪ್ಪ ಎಂದು ಕಣ್ಣನ್ನ ಒರೆಸಿದ್ಲು. ಅವನು ಅನುಭವಿಸಿದ ಕಷ್ಟಗಳೆಲ್ಲ ಕಣ್ಮುಂದೆ ಬಂದಿತ್ತು. ಯಾರು ನನ್ನ ಹೆತ್ತ ತಂದೆ ತಾಯಿ, ಯಾಕೆ ನನ್ನ ಅನಾಥ ಮಾಡಿದ್ರು ಎಂದು ದುಃಖಪಟ್ಟವನಿಗೆ ತಿಳಿದಿಲ್ಲ ಅವನ ತಾಯಿ ಅವನಿಗಾಗಿ ಪ್ರತಿಕ್ಷಣ ಪರಿತಪಿಸ್ತಾ ಅಳ್ತಾಳೆ. ತಾನು ಹೆತ್ತ ಮಗ ಸತ್ತಿದ್ದಾನೆ ಎಂದು ಅಳುತ್ತಾ ದ್ವೇಷದ ಗೂಡನ್ನ ತನಗೆ ತಿಳಿಯದೆ ಮನಸ್ಸಲ್ಲಿ ಕಟ್ಕೊಂಡಿದ್ಲು. ಆದರೆ ಪದ್ಮ ತನ್ನ ಗುಣವನ್ನ ಅರಿತಾಳ. ಆಕೆ ಕೆಟ್ಟವಳಲ್ಲ, ಆದರೆ ಕೋಪಿಷ್ಟೆ, ಹಠವಾದಿ. ಮತ್ತೊಮ್ಮೆ ಈ ಮನೆ ಅವಳನ್ನ ಬದಲಾಯಿಸುತ್ತಾ ಅಮ್ಮ ಮಗನನ್ನು ಒಂದು ಮಾಡುತ್ತಾ ಮುಂದೆ ನೋಡೋಣ. ಅರ್ಜುನ್ಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಶ್ವೇತಾ ಮತ್ತು ಕೃಷ್ಣನ ಚಿಂತೆ ಕಾಡತೊಡಗಿತ್ತು. ಶ್ವೇತಾ ತಾಯಿ ಆಗ್ತಿದ್ದಾಳೆ. ಈ ಸಮಯದಲ್ಲಿ ಅವಳು ಪ್ರೀತಿಸಿದವನು ಬದುಕಿದ್ದಾನೆ, ಆ ಮಗುವಿನ ತಂದೆ ತನಗೆ ಮೋಸ ಮಾಡಿದ್ದಾನೆ ಎಂದು ತಿಳಿದರೆ ಏನಾಗ್ಬೋದು ಎಂದು ಯೋಚಿಸುತ್ತಾ ಹಾಸಿಗೆ ಮೇಲೆ ಕುಳಿತು. ಅರು ರೂಮಿನ ಒಳಗೆ ಬಂದವಳು ಅರ್ಜುನ್ ಸೋತ ಮುಖವನ್ನ ನೋಡಿದ್ಲು. ಅವನಿಗೆ ಸಮಾಧಾನ ಮಾಡಲು ಹೋಗಬೇಕು ಎಂದು ಹತ್ತಿರ ಹೋದವಳನ್ನ ಅರ್ಜುನ್ ತಡೆದು ರೂಮ್ನಿಂದ ಹೊರಗೋಗಿದ್ದ. ಅವನ ಆ ನಡೆಗೆ ಕಣ್ತುಂಬಿಕೊಂಡವಳು, ಯಾಕೆ ಅರ್ಜುನ್ ಪ್ರತಿ ಸಲ ನನ್ನನ್ನು ಅರ್ಥ ಮಾಡ್ಕೊಳ್ಳದೆ ಹೀಗೆ ನನ್ನಿಂದ ದೂರ ಹೋಗ್ತಿದ್ದೀರಾ ಎಂದು ಅಳುತ್ತಾ ಅತ್ತೆ ಕೊಟ್ಟ ಎಲ್ಲ ವಸ್ತುಗಳನ್ನು ಸರಿಯಾಗಿ ಜೋಡಿಸಿಟ್ಟವಳು ಅವನ ಹತ್ತಿರ ಮಾತಾಡಬೇಕು, ಅವನಿಗೂ ನೋವಾಗಿದೆ ಎಂದು ಅವನನ್ನು ಹುಡುಕೊಂಡು ಅಲ್ಲಿಂದ ಹೊರಗೋಗಿದ್ಲು. ಹಿತ್ತಲಿಗೆ ಹೋಗಿ ಕುಳಿತವನು ಆರೋಹಿಗೆ ತನ್ನಿಂದ ನೋವಾಗಿದೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ತನ್ನ ತಂಗಿಯ ಬಗ್ಗೆ ಯೋಚಿಸುತ್ತಾ ಕುಳಿತವನು ಅವಳನ್ನು ಮತ್ತು ಆಕೆ ಸಂಸಾರವನ್ನು ಹೇಗೆ ಕಾಪಾಡಲಿ? ಈ ರಾಹುಲ್ ಅಂದರೆ ರಾಜ್, ಶ್ವೇತಾಗೆ ಸಣ್ಣ ತೊಂದರೆ ಕೊಟ್ಟರು ಅವನನ್ನು ಜೀವ ಸಹಿತ ಉಳಿಸೋಲ್ಲ ಎಂದವನು ತನ್ನ ಸಂಸಾರವನ್ನು ಕಳೆದುಕೊಳ್ತಾನ.
ಆರೋಹಿಯಿಂದ ಶಾಶ್ವತವಾಗಿ ದೂರವಾಗ್ತಾನಾ ನೋಡಬೇಕು. ಅಷ್ಟರಲ್ಲಿ ಆರೋಹಿ ಅಮ್ಮನಿಗೆ ನೀಲಮ್ಮ ಅವರು ಕರೆ ಮಾಡಿ ವಿಷಯ ಮುಟ್ಟಿಸಿದ್ರು. ಪಾರ್ವತಿ ಒಂದೆರಡು ಜೊತೆ ಬಟ್ಟೆಯನ್ನು ಬ್ಯಾಗ್ಗೆ ಹಾಕೊಂಡವಳು ಚನ್ನೇಗೌಡರು ಮತ್ತು ಸರಸ್ವತಿಗೆ ಏನು ಹೇಳದೆ ಆರೋಹಿಗೆ ಹುಷಾರಿಲ್ಲ ಎಂದು ಸುಳ್ಳು ಹೇಳಿ ಬಸ್ ಹತ್ತಿ ಮಗಳ ಮನೆಗೆ ಬಂದಿದ್ರು. ಪಾರ್ವತಿ ಬಂದ ಕೂಡಲೇ ಅಲ್ಲೇ ಕುಳಿತಿದ್ದ ಸ್ವಾತಿ ಎದ್ದು ನಿಂತು ಭಯದಲ್ಲಿ ಅಮ್ಮ ಎನ್ನಲು ಅವಳನ್ನು ತಿರುಗು ನೋಡದೆ ಅರು ಅರು ಎಂದು ಜೋರಾಗಿ ಕರೆದ್ರು. ಆರೋಹಿ ಅಡುಗೆ ಮನೆಯಿಂದ ತಾಯಿ ಸ್ವರ ಕೇಳಿ ಓಡಿ ಬಂದವಳನ್ನು ಅಪ್ಪಿದ ಪಾರ್ವತಿ, ಕೂಸೆ ಹೇಗಿದೆಯಾ ಎಂದು ಅಪ್ಪಿದವರನ್ನು ನೋಡಿದ ಸ್ವಾತಿ ಕಣ್ತುಂಬಿಕೊಂಡಿತ್ತು. ತಾಯಿಯ ಪ್ರೀತಿ ಸುಂದರವಾದ ಬದುಕಿನಿಂದ ತಾನೇ ದೂರವಾದದ್ದು ನೆನೆದು ಅಳ್ತಿದ್ದವಳನ್ನ ಪಾರ್ವತಿ ಆರೋಹಿಯನ್ನ ನೋಡುತ್ತಾ, ನನಗಿರೋದು ಒಬ್ಳೆ ಮಗಳು, ಅದು ಆರೋಹಿ ಮಾತ್ರ. ಇಲ್ಲಿ ನಾನು ಬಂದಿರೋದು ಕೂಡ ಅದಕ್ಕೆ. ನನ್ನ ಮಗಳಿಗೆ ಯಾವಳಾದರೂ ತೊಂದರೆ ಕೊಟ್ಟರೆ ಈ ಪಾರ್ವತಿ ಸುಮ್ಮನೆ ಬಿಡಕ್ಕಿಲ್ಲ ಎಂದು ಸ್ವಾತಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ಲು. ಅಷ್ಟರಲ್ಲಿ ಬಂದ ಬೇಗತಿಯನ್ನ ಮನೆಯವರು ಖುಷಿಯಿಂದ ಸ್ವಾಗತಿಸಿದ್ರು. ಲಕ್ಷ್ಮಿ ಆಕೆ ಉಳಿದುಕೊಳ್ಳಲು ಕೋಣೆಯ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಆರೋಹಿ ಜೊತೆ ಮಾತಾಡಿ ಆದಷ್ಟು ಧೈರ್ಯ ಹೇಳಿದ ಲಕ್ಷ್ಮಿ ಮತ್ತು ಪಾರು ಅವಳನ್ನ ಅಪ್ಪಿದ್ರು. ಲಕ್ಷ್ಮಿ ಅಡುಗೆ ಮಾಡಲು ಹೊರ ಹೋದ ಮೇಲೆ ಪಾರ್ವತಿ ಆರೋಹಿಯ ಬಾಡಿದ ಮುಖವನ್ನ ನೋಡಿ, ಏನಾಯ್ತು ನನ್ನ ಮಗಳು ಹೀಗೆಲ್ಲ ಇರಬಾರ್ದು ಕೂಸೆ. ಯಾವಾಗಲೂ ಧೈರ್ಯದಿಂದ ಇರಬೇಕಲ್ವ ಬಂಗಾರ. ನಿನ್ನ ಮನೆ ಇದು, ಅರ್ಜುನ್ ನಿನ್ನ ಗಂಡ, ಈ ಮನೆ ಸೊಸೆ ನೀನು. ನಿನ್ನ ವಿರುದ್ಧ ಯಾರೇ ಸಂಚು ಮಾಡಿದರೂ ಅದನ್ನು ಎದುರಿಸಿ ನಿಲ್ಬೇಕು ಕೂಸೆ. ಹೀಗೆಲ್ಲ ಸೋತು ಹೋದರೆ ಅವರು ಇನ್ನಷ್ಟು ನಮ್ಮ ತಲೆ ಮೇಲೆ ಕುಣಿತಾರೆ. ಆಕೆ ನಿನ್ನ ಅಕ್ಕನೇ ಆಗಿರಲಿ, ಆದರೆ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಅಲ್ಲೇ ಮುಖಕ್ಕೆ ಹೊಡೆದಾಗಿ ಹೇಳ್ಬೇಕು, ಅರ್ಥ ಆಯ್ತಾ? ನೀನು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಎಲ್ಲರ ಮರ್ಯಾದೆ ಕಾಪಾಡಿ ಅರ್ಜುನನ್ನ ಕೈ ಹಿಡ್ದಿದ್ಯಾ. ಹಾಗೆ ಈಗ ನಿನ್ನ ಮಾಂಗಲ್ಯ ಬಂಧನವನ್ನು ಕಾಪಾಡ್ಕೊಳ್ಬೇಕು ಕೂಸೆ. ಈ ಮನೆಯನ್ನು ಮನಸ್ಸುಗಳನ್ನು ಒಂದು ಮಾಡಿ ಸಂಸಾರ ತೂಗ್ಸೋದೇ ನಿಜವಾದ ಮಾಂಗಲ್ಯ ಬಂಧನ ಮಗಳೇ. ಇಂದಿನಿಂದ ನಿನ್ನ ವ್ರತ ಶುರು. ಪ್ರತಿ ಹೆಜ್ಜೆಗೂ ಈ ಮನೆಯನ್ನು ಕಾಪಾಡಬೇಕು ಎಂದು ಧೈರ್ಯವನ್ನು ಹೇಳಿದ್ಲು. ಅಮ್ಮನ ಮಾತು ಕೇಳಿ ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯಾಗಿತ್ತು. ತನ್ನ ಮನೆ ಸಂಸಾರಕ್ಕಾಗಿ ತಾನು ನಿಲ್ಲಬೇಕು ಅಂದ್ಕೊಂಡವಳು ಅಮ್ಮನ ಮಡಿಲಲ್ಲಿ ಮಲಗಿದ್ಲು. ಅವಳ ತಲೆಯನ್ನು ಸವರುತ್ತಾ ತನ್ನ ಮುಂದೆ ಇದ್ದ ದೇವರ ಫೋಟೋಗೆ ಪಾರ್ವತಿ ಕೈ ಮುಗಿದಿದ್ಲು. ಅಮ್ಮನ ಮಾತು ಕೇಳಿ ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯಾಗಿತ್ತು.
ಮುಂಜಾವಿನ ಸೂರ್ಯನ ಕಿರಣ ಭೂಮಿಗೆ ತಾಗಲು ಅಮ್ಮನ ಜೊತೆಯಲ್ಲೇ ರಾತ್ರಿ ಹಾಗೆ ಮಡಿಲಲ್ಲಿ ಮಲಗಿದ್ದ ಆರೋಹಿಯನ್ನ ಪಾರು ಮೆಲ್ಲ ತಟ್ಟಿ ಎಬ್ಸಿದ್ಲು. ರಾತ್ರಿ ಪೂರ್ತಿ ಮಗಳನ್ನ ಮಡಿಲಲ್ಲೇ ಮಲಗಿಸ್ಕೊಂಡ ಪಾರುಗೆ ಅವಳೆಂದ್ರೆ ಅಚ್ಚುಮೆಚ್ಚು. ತನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಇಷ್ಟವಿಲ್ಲದೆ ಇದ್ರೂ ಮದುವೆಯಾಗಿ ಸಂಸಾರ ಮಾಡ್ತಿದ್ದ ಆರೋಹಿನಂತಹ ಹೆಣ್ಣು ಮಗಳನ್ನ ಹೆತ್ತ ತಾಯಿಗೆ ಒಂದು ರೀತಿ ಹೆಮ್ಮೆ. ಆರೋಹಿ ಎದ್ದು ಸ್ನಾನ ಮಾಡಿ ಅತ್ತೆ ಕೊಟ್ಟ ಒಂದು ಕಾಟನ್ ಸೀರೆಯನ್ನು ಅಮ್ಮನ ಸಹಾಯದಿಂದ ಉಟ್ಕೊಂಡ್ಳು. ಹಾಗೆ ಪಾರ್ವತಿ ಅವಳ ಹಸಿ ಕೂದಲನ್ನು ಒರೆಸಿ ಹೂ ಮುಡಿಸಿ ದೃಷ್ಟಿ ತೆಗೆದ್ಲು. ಆರೋಹಿ ಅತ್ತೆ ಹೇಳಿದಂತೆ ರಂಗೋಲಿ ಇಟ್ಟು ತುಳಸಿ ಕಟ್ಟೆಗೆ ಕೈ ಮುಗಿದವಳ ಎದುರಿಗೆ ಕೈ ಮುಗಿದು ಹಸಿರು ಕಾಟನ್ ಸೀರೆಯನ್ನು ಉಟ್ಟ ಮುತ್ತೈದೆಯಾಗಿ ಹೊಳಿತಿದ್ದ ಪದ್ಮ ಕೂಡ ನಿಂತಿದ್ರು. ಏನು ಮಾತಾಡದೆ ಅವರ ಕಾಲಿಗೆ ನಮಸ್ಕರಿಸಿ ಅವರ ಪಾದಗಳನ್ನು ಮುಟ್ಟಲು ಅವಳ ಸ್ಪರ್ಶ ಆದ ಕೂಡಲೇ ಪದ್ಮ ಆಶೀರ್ವಾದ ಮಾಡಲು ಮುಂದೆ ಹೋಗಿದ್ದು. ಆದರೂ ತೋರಿಸ್ಕೊಳ್ಳದೆ ವಿಧವೆಯಾದ ಪದ್ಮ ನವ ವಧು ಮುತ್ತೈದೆ ಆರೋಹಿಗೆ ಆಶೀರ್ವಾದ ಮಾಡಬಾರ್ದು ಎಂದು ಕೈಯನ್ನು ಹಿಂದೆ ತೆಗೆದುಕೊಂಡ್ಳು. ಆದರೆ ಆರೋಹಿ ಅವಳೆರಡು ಕೈಗಳನ್ನು ಹಿಡಿದು ಕಣ್ಣಿಗೆ ಒತ್ಕೊಂಡ್ಳು. ಪದ್ಮಾಳಿಗೆ ಒಳಗೆ ಹೇಳಲಾಗದ ಸಂಕಟ ಶುರುವಾಗಿತ್ತು. ಅರ್ಜುನ್ ಹೆಂಡತಿ ಎಂದರೆ ಮಗಳ ರೀತಿ. ಅವಳನ್ನು ಆಶೀರ್ವಾದ ಮಾಡುವ ಒಳ್ಳೆತನವು ಮತ್ತೆ ಅವಳೊಳಗೆ ಹುಟ್ಟಿತು. ಮನಸ್ಸಲ್ಲೇ ದೀರ್ಘ ಸುಮಂಗಲಿ ಭವ ಮುದ್ದು ಎಂದು ಹರಸಿದ್ಲು. ಆರೋಹಿ ಪದ್ಮಾಗೆ ಕೈ ಮುಗಿಯುತ್ತಾ, ಅಮ್ಮ ನನ್ನ ಕ್ಷಮಿಸಿ, ನಿನ್ನೆ ತಿಳಿದೇ ನಿಮಗೆ ಮಾತಾಡಿದೆ, ಕ್ಷಮಿಸಿ ಅಮ್ಮ ಎಂದಾಗ ಕಣ್ ತುಂಬಿಕೊಂಡ ಪದ್ಮ ಪರವಾಗಿಲ್ಲ ಎಂದು ಹೇಳಿ ಕ್ಷಣವೂ ಅಲ್ಲಿ ನಿಲ್ಲದೆ ಅಲ್ಲಿಂದ ಒಳಗೋಗಿದ್ಲು. ಅದನ್ನು ದೂರದಲ್ಲಿ ನಿಂತು ನೋಡಿದ ಲಕ್ಷ್ಮಿ ಮತ್ತು ನೀಲಮ್ಮ ತಮ್ಮ ಸೊಸೆ ಬಗ್ಗೆ ಹೆಮ್ಮೆಪಟ್ಟರು. ರೂಮ್ಗೆ ಹೋದ ಪದ್ಮ ಕಣ್ ತುಂಬಿಕೊಂಡು ಬಾಗಿಲಾಕಿ ಅಲ್ಲೇ ಹಾಸಿಗೆ ಮೇಲೆ ಕುಸಿದು ಕುಳಿತಳು. ಚಂದ್ರ, ಆಗ್ತಿಲ್ಲ, ನನಗಾಗ್ತಿಲ್ಲ. ಆರೋಹಿಗೆ ನನ್ನ ಮನಸ್ಸು ಪೂರ್ತಿಯಾಗಿ ಆಶೀರ್ವಾದ ಮಾಡಿರುವೆ. ನನ್ನ ದ್ವೇಷ ಅಳಿಸಿ ಹೋಗ್ತಿದೆ. ಹಾಗಾಗಬಾರ್ದು, ಹಾಗಾಗಬಾರ್ದು. ಈ ಮನೆಗೆ ಕಾಲಿಟ್ಟ ಗಳಿಗೆಯಿಂದ ನೀನು ನನ್ನ ಹಿಂದೆ ಇದೆಯಾ ಅಂತ ಅನ್ನಿಸ್ತಿದೆ ಕಣೋ ಎಂದು ಅವನ ಫೋಟೋವನ್ನು ಹಿಡಿದು ಕುಳಿತಳು. ಕತೆ ಮುಂದುವರಿಯುತ್ತೆ. Thank you so much for watching.